public times ಗೆ ಸ್ವಾಗತ.
ಒಂದೆಡೆ ಯತ್ನಾಳಗೆ ಮಹಿಳೆಯರಿಂದ ತಡೆ, ಇನ್ನೊಂದೆಡೆ ಕೂಡಿದ ಯುವಕರಿಂದ ಶಾಸಕ ಕಾಶಪ್ಪನವರಿಗೆ ಮೋದಿ ಮೋದಿ ಕೂಗು. ಇಳಕಲ್ ನಗರಕ್ಕೆ ಶುಕ್ರವಾರದಂದು ರಾತ್ರಿ ಭಾಷಣಕ್ಕೆಂದು ಬರುತ್ತಿದ್ದ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ ಯತ್ನಾಳರಿಗೆ ಮಹಿಳೆಯರು ಅಡ್ಡಗಟ್ಟಿದರೆ, ಇನ್ನೊಂದೆಡೆ ಯತ್ನಾಳ ಭಾಷಣ ಮುಗಿದಾಗ ಕಂಠಿ ಸರ್ಕಲ್ಗೆ ಬಂದ ಶಾಸಕ ವಿಜಯಾನಂದ ಕಾಶಪ್ಪನವರ ಅವರಿಗೆ ಯುವಕರ ದಂಡು ಮೋದಿ ಮೋದಿ ಎಂದು ಕೂಗು ಹಾಕಿದ್ದ ಘಟನೆ ಶುಕ್ರವಾರದಂದು ರಾತ್ರಿ ನಡೆಯಿತು. ಬಸವೇಶ್ವರ ಸರ್ಕಲ್ ಮಾರ್ಗವಾಗಿ ಕಂಠಿ ಸರ್ಕಲ್ಗೆ ಬರುತ್ತಿದ್ದ ಬಸನಗೌಡ ಪಾಟೀಲ ಯತ್ನಾಳ್ ಅವರಿಗೆ ಅಡ್ಡಗಟ್ಟಿದ ಕೆಲ ಕೆಲ ಮಹಿಳೆಯರು ಏನೇನೋ ಮಾತನಾಡುತ್ತಾ ಸಮಯ ವ್ಯಯ ಮಾಡಿ ಅವರು ಭಾಷಣಕ್ಕೆ ಹೋಗದಂತೆ ನೋಡಿದರು. ಅಲ್ಲಿಂದ ಬಸನಗೌಡ ಪಾಟೀಲ ಒಂಬತ್ತು ಮೈನಸ್ ನಲವತ್ತೈದು ಕ್ಕೆ ಕಂಠಿ ಸರ್ಕಲ್ಗೆ ಬಂದು ಭಾಷಣ ಆರಂಭಿಸಿ ಇಳಕಲ್ ಪಾಕಿಸ್ತಾನದಲ್ಲಿ ಇದೆ ಎಂದು ಪ್ರಶ್ನಿಸುತ್ತಾ ಹೆಂಗಸರನ್ನು ಮುಂದೆ ಮಾಡಿ ನನಗೆ ಅಡ್ಡ ಹಾಕಿದ್ದಾರೆ ಎಂದು ಕುಟುಕಿದರು. ಹತ್ತು ಗಂಟೆಗೆ ಇನ್ನೂ ಎರಡು ನಿಮಿಷ ಇದ್ದಾಗಲೇ ತಮ್ಮ ಭಾಷಣ ಮುಗಿಸಿ ವೇದಿಕೆಯಿಂದ ಕೆಳಗಿಳಿದ ಅವರನ್ನು ಸ್ಥಳೀಯ ಬಿಜೆಪಿ ನಾಯಕರು ಹಿಂಬಾಲಿಸಿದರು. ಭಾಷಣಕ್ಕೆ ಕೂಡಿದ ಸಾವಿರಾರು ಜನರು ಮನೆಗೆ ಮರಳುತ್ತಿದ್ದಾಗ ಅದೇ ದಾರಿಯಲ್ಲಿ ಬಂದ ಶಾಸಕ ವಿಜಯಾನಂದ ಕಾಶಪ್ಪನವರ ಅವರನ್ನು ಯುವಕರು ಸುತ್ತುವರೆದು ಮೋದಿ ಮೋದಿ ಎಂದು ಕೂಗಾಡತೊಡಗಿದರು. ಹೀಗಾಗಿ ಶಾಸಕರು ಕಾರಿನಿಂದ ಕೆಳಗಿಳಿದು ನಡೆಯುತ್ತಾ ಸಾಗಿ ನಿಮಗೆ ಶನಿವಾರದಂದು ಇಲ್ಲಿಯೇ ಉತ್ತರ ಕೊಡುವೆ ಎಂದು ಹೇಳಿದರು.
ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ, ಧಿಕ್ಕಾರ!